ಏನಪ್ಪ ಚಂದ್ರಣ್ಣ, ಎಲ್ಲ ಆತನಾ? ಹಾಂ, ಹೊಲ್ದಾಗೆ ಕಳೆ ಕೆಡ್ಸಿದ್ದು ಎಲ್ಲದೂ ಆತನಾ? ಏ ಎಲ್ಲ ಆಗಳ್ತೀಯಪ್ಪ, ಈಗಂತೂ ಯಾರು ಕೂಲಿಯರೇ ಸಿಗಲ್ಲ, ಎಂಥದ್ದು ಇಲ್ಲ ಅತ್ಲಾಗೆ. ನಾವೇ ಗಂಡ ಹೆಂಡ್ತಿ ಹೋಗ್ತೀವಿ ಮಾಡ್ತೀವಿ. ನಮ್ಮ ಯಮ್ಮ ಸೊಂಟ ನೋವು, ಕಾಲು ನೋವು, ಅದು ನೋವು, ಇದು ನೋವು ಅಂತಾಳೆ. ಸುಮ್ಮನೆ ಅದ್ರಾಗೆ ಹೆಂಗ ಮಾಡ್ತಿದೀವಿ. ಊಟ ಮಾಡ್ದೆ ಅಲೆಯ? ಏ ಉಣ್ಣಪ್ಪ ಅಲೆಯ, ಮುದ್ದೆ ಮಾಡಿದ್ದು ಬೆಳಬೆಳಿಗ್ಗೆಯ ಹೆಂಗತ್ಲಾಗೆ ಉಂಡು ಸುಮ್ಮನೆಗೆ ಬಂದೆ ನೋಡಿ. ದನ ಕಟ್ಟಕ್ಕಿದ್ದೆ, ಸುಮ್ಮನೆ ಮೇವು ನೀರು ನೀಡಿ ನೋಡ್ಬೇಕಲ್ಲ, ಅದಕ್ಕೆ ಬಂದದ್ಲಾಗೆ. ಹ್ಞೂ ನಮ್ಮಳು ಮಾಡಿದ್ರಪ್ಪ, ರೊಟ್ಟಿ ರೊಟ್ಟಿ ಹಾಕಿದ್ದೀನಿ ಅಂತಂತಂದು ಹೋಗ್ಬೇಕು. ಹೋಗಂಚೂರ ಊಟ ಮಾಡಿ ನಾನು ಹೊಲ್ತಕ್ಕೋಯ್ದು ಬೆಳಬೆಳಿಗ್ಗೆಯ ಹಿಂಗೆ ಬರ್ತದ್ನ ನಿಂತ್ಕೊಂಡಿದ್ದಲ್ಲ ತಡಿ ಮಾತಾಡ್ಸೋಣ ಅಂತಂತಂದು ಮಾತಾಡ್ಸಿದಿ. ಲೇ ಗಂಗಣ, ನೋಡು ಅಲ್ಲಡಲ್ಲಿ ರವಿ ರವಿ ಮದ್ವೆಗೆ ಬಂದಿದ್ದಾನೆ ಅಲ್ಲಡಲ್ಲಿ. ಹಾಂ, ಏನು ಹೇಳ್ತಿದ್ಯಾ? ಏನು ಹೇಳ್ತಿದ್ಯ ಚಂದ್ರಣ್ಣ? ಥೋ ನೋಡಲ್ಲಿ.
ಬರಪ್ಪ ಬರಪ್ಪ ರವಿ, ಬಾರೋ, ಟೈಮ್ ಆಗುತ್ತೆ ಬರ್ರಿ.
ಓಯ್ ಅಲ್ಲಿ ಕಡೆ ರವಿಪ್ಪ, ಏನಿದೆ ಹಿಂಗೆ? ಹಾಂ, ಏನು ಯಾರು ಹೇಳ್ದಂಗೆ ಕೇಳ್ದಂಗೆ ಏನು ಹಿಂಗೆ ಹಿಂಗೆ ಇಬ್ರು ಮದ್ವೆಗೆ ಬಂದಿದ್ದೀರಾ? ಏ ಸಿದಕ, ಏನಿದು?
ಏನ್ ಚಂದಣ್ಣ, ಅರ್ಜೆಂಟ್ ಅರ್ಜೆಂಟಾಗಿ ಹೆಂಗ ಮಾಡಿದ್ರು ಬತ್ಲಾಗೆ ಮದ್ವೆ ಆಗ್ತೀವಿ ಅಂತಂತಂದ್ರು. ಹೆಂಗಿದ್ರು ಅತ್ಲಾಗಲ್ಲ ಪಂಚಾಯತಿಗೂ ಹೆಂಗ ಮದ್ವೆ ಆಗ್ರಿ ಅಂತ ತೀರ್ಪು ಕೊಟ್ಟಿದ್ರು. ಅವ್ರೊಂದು ಹದಿನೈದು ದಿನ ಮಾಡಿ ಬಿಟ್ಟು ಮಾಡಿ ಕೇಳ್ರಿ ಅಂದ್ರು. ಇವರು ಹುಡುಗ ಹುಡುಗಿ ಇಲ್ಲ, ನಾವು ಮದ್ವೆ ಆಗ್ತೀವಿ ಅಂತಂತಂದ್ರು. ಅದಕ್ಕೆ ಅಲ್ಲಿ ಊರ್ ಮ್ಯಾಗ ದೇವಸ್ಥಾನ ಐತಲ್ಲ, ಗಣೇಶ ದೇವಸ್ಥಾನ, ಕರ್ಕೊಂಡ್ ಹೋಗತ್ಲಾಗೆ ಮದ್ವೆ ಮಾಡ್ಕೊಂಡು ಕರ್ಕೊಂಡ್ ಬಂದ್ವಪ್ಪ ಅತ್ಲಾಗೆ.
ಏ ಅಲ್ಲಿ ಕಡೆ ರವಪ್ಪ, ಏನು ಹಿಂಗೆ ಹಿಂಗೆ ಮದ್ವೆ ಆದ್ರೆ ಹೆಂಗಪ್ಪ ಇದು? ನೀವು ಒಂದು ಶಾಕ್ ಮೇಲೆ ಶಾಕು ಶಾಕ್ ಮೇಲೆ ಶಾಕ್ ಕೊಡ್ತಿರಲ್ಲಪ್ಪ. ಹಾಂ ಹಾಂ ಅಣ್ಣ, ಅತ್ಲಾಗೆ ಆಗ್ಬಿಡೋಣ ಅತ್ಲಾಗೆ, ಹಿಂದಿದ್ರು ಆಗದೆ ಹದಿನೈದು ದಿನ ಬಿಟ್ರು ಮದುವೆ ಆಗದೆ ಅಂತಂತಂದತ್ಲಾಗೆ ಮದುವೆ ಆಗಿ ಬಂದ್ಬತ್ಲಾಗಿ.
ಏ ಮಟ್ ಮಟ್ ಮಧ್ಯಾಹ್ನ ಆಗಿತ್ತಪ್ಪ, ಬರ್ರಿ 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 ಬರ್ರಿ, ಬೇಗ ಹೋಗೋಣ ಅಂತಕ್ಕೆ. ಹಂಗೆ ಹೊಸ ಮದುವೆ ಕಂಡು ಮದುವೆ ಹಣ್ಣು ಹಿಂಗೆ ನಿಂತ್ಕೋಬಾರ್ದು ಭಾಳ ಹೊತ್ತು, ಬರ್ರಿ ಹೋಗೋಣ.
ಹ್ಞೂ ಸರಿ ಅದೇ, ಹೋಗ ನಡಿ. ಸರಿಯಣ್ಣ, ಬರ್ತೀವಾ? ಅಲ್ಲಪ್ಪ, ಒಂದು ಮದುವೆ ಊಟ ಹಾಕಿಸ್ಲಿಲ್ಲ, ಹೋಳಿಗೆ ಊಟ ಹಾಕಿಸ್ಲಿಲ್ಲ, ಏನಪ್ಪ ಹಿಂಗೆ ಮದುವೆ ಆದ್ರೆ ಹೆಂಗಪ್ಪ? ಹಾಂ, ನೀವು ದೊಡ್ಡ ಮನುಷ್ಯರು, ಊರಿಗೆ ದೊಡ್ಡ ಮನುಷ್ಯರು, ಈಗ ನಿಮಗೂ ಮದುವೆಗೆ ನಾವು ಒಂದಿಟ್ಟು ಹೊಟ್ಟೆಗೆ ಹಾಕೋಣ ಅಂತಂದು ಮಾಡಿದ್ವಿ, ಏನಪ್ಪ ಹಿಂಗೆ? ಹಾಂ, ಏ ಊಟ ಏನಣ್ಣ, ಮದುವೆ ಆಗಿದ್ದೀವಿ, ಹಾಂ ಹಾಕಿಸ್ತೀನಿ ಹೇಳು ಊಟನ, ಭರ್ಜರಿ ಭರ್ಜರಿ ಊಟನೇ ಹಾಕಿಸ್ತೀನಿ ಹೇಳು. ಹ್ಞೂ ಸರಿ ಕಣಪ್ಪ, ಆತಾಗ ಊಟ ಹಾಕಿಸ್ಬಿಡ ನಮ್ಮ ಮರಿಬೇಡಪ್ಪ. ಏ ನಿಮ್ಮ ಮರ್ಯಾದುಂಟೇನಪ್ಪ? ಹಾಂ ಹೋಗ್ತಿತ್ತಾಗ ನಮ್ಮ ಮತ್ತೆ ಕರಿತೈತಿ. ಹ್ಞೂ ಸರಿ ಕಣಪ್ಪ, ಆತ್ತಾಗ. ಅಯ್ಯೋ ಅಲ್ಲಡೋ, ಮದುವೆಯಾಗಿ ಬಂದಿರೋದ ಅವರಪ್ಪ ಅವರಪ್ಪದ ಯಾರ ಆಕಿ ಜಯಕ್ಕದ ಜಯಕ್ಕ ಜಯಕ್ಕರ ಅಣ್ಣನ ಮಗು ಮಾಡ್ಕೊಂಡಿ ಅಂತಂತಂದು ಇದು ಮಾಡೋದಂತೆ, ಇವ್ರು ಹೋಗಿ ಆಗ ಬಂದಿರೋದು ನೋಡೋ. ಹ್ಞೂ ಕಣ, ನಾನು ಹಿಂಗೆ ಅಂದ್ಕೊಂಡಿರ್ಲಿಲ್ಲಪ್ಪ. ಅವನೇನು ಗೌಡ ಊರಿಗೆ ಯಾರಿಗೂ ಬಗ್ಗಲ್ಲ, ಇನ್ನೇನು ಈ ಪಾಪ ಪಾರಮ್ಮ ಜೀವನ ಹಾಳಾಕುತ್ತೆ ಅಂತ ಮಾಡಿದ್ದಿ. ಹೆಂಗ ನೋಡಿ ಇವನ್ ಅತ್ಲಾಗ ಹೋಗಿ ಕರ್ಕೊಂಡ್ ಮದುವೆಗೆ ಬಂದದ ಅತ್ಲಾಗಿ. ಏ ಒಳ್ಳೇದ ತಗತ್ಲಾಗಿ, ಹದಿನೈದು ದಿನ ತಂದು ಸುಮ್ಮನೆ ಆಮೇಲೆ ಏನೇನಕ್ಕೆ ಮಾಡಿದ್ರ ಹೆಂಗ ಅತ್ಲಾಗಿ ಹೋಗಿ ಆಗ ಬಂದಿದ್ದು ಒಳ್ಳೇದತ್ಲಾಗಿ. ಹ್ಞೂ ಅದೇನೋ ನಿಜ ಅತ್ಲಾಗಿ, ಹದಿನೈದು ದಿನ ಸುಮ್ಮನೆ ಆಮೇಲೆ ಮುಂದಕ್ಕೆ ಅಂತಂದೇಳಿ ಆಮೇಲೆ ಹದಿನೈದು ಬೇರೆ ಹುಡುಗಿಂತ ಮದುವೆ ಮಾಡಿದ ಆಮೇಲೆ ಏನು ಮಾಡ್ಬೇಕಿತ್ತು ಆಮೇಲೆ. ಹೆಂಗ ದೊಡ್ಡ ಮನೆ ಸಮಾಚಾರ ದೊಡ್ಡ ದೊಡ್ಡದಾಗಿ ಇರ್ತದಪ್ಪ, ನಮಗೆ ಯಾಕೆ ಬಡವರು ಬಡವ ನೀನು ಮಡಗ್ದಂಗಿರು ಅಂತಂದು ಹೇಳಿಲ್ವಾ? ಹಂಗೆ ನಾವು ಮಡಗ್ದಂಗಿರೋಣಪ್ಪ, ಯಾಕೆ ಬೇಕು? ಹ್ಞೂನಪ್ಪ, ಅದ್ರ ನಿಜ. ಬೆಳಗಾತಂದ್ರೆ ಅವ್ನ ಹೊಲ್ದಕ್ಕೆ ಹೋಗ್ಬೇಕು ಕೂಲಿ ಮಾಡೋಕ್ಕೆ. ಯಾಕಮೇಲೆ ನಾವು ಸುಮ್ಮನೆ ಮಾತಾಡಿ ನಾವು ಮಾತಾಡಿದ್ದು ಒಂತಾಗ ಹೋಗಿದ್ದು ಇನ್ನೊಂತಾಗ ಹೋಗುತ್ತೆ ಯಾಕೆ? ನಮ್ಮ ಮನೆಯವ್ರಿಗೆ ನಾವಿದ್ದ ಅಷ್ಟೇ. ಸರ್ಕಣಪ್ಪ, ನೀನೇನಾತ್ಲ ನೋಡು, ಬೆಳ ಬೆಳಿಗ್ಗೆ ಒಂದು ಗುಂಡು ಉಂಡೆ ಕೆಲಸ ಮಾಡ್ತಿದ್ದೀನಿ ನಾನು. ನಿನ್ನ ನೋಡಿ ಹೊಲ್ದಕ್ಕೆ ಹೋಗಿ ನೀ ಈಗ ಹೋಗ್ತಿದ್ದೀನಿ, ಹೋಗ್ನಿ ಹೊಟ್ಟೆಗೆ ಚೂರು ಗುಡ್ತೈತಂಗೆ ನೀ ಹೋಗ ನಾಲ್ಕು ರೊಟ್ಟಿ ಬಾರಿಸ್ತಂತ ಹೋಗಿ. ಹ್ಞೂ ಹೋಗು ಹೋಗು, ಊಟ ಮಾಡೋಕೆ ಹೋಗಿ.
ಏ ತಡಿಯಮ್ಮ ಪರಿ ತಡಿ, ನಮ್ಮ ಸುಬ್ಬಿನ ಚನಿನೋ ಕರಿತೀನಿ.
ಪಾಪ ಅವರಂತೂ ನಿಮ್ಮ ಮದುವೆ ನೋಡ್ಬೇಕು ಅಂತಂದು ಭಾಳ ಆಸೆ ಆಗಿದ್ರು. ಕರಿತೀನಿ ತಡಿ. ಸುಬಿ, ಸುಬಿ, ಚನಿ, ಬರೇಲಿ ಬರೇಲಿ ಬರೇಲಿ.
ಅಯ್ಯ ಸೀತಕ್ಕ, ಪಾರಮ್ಮನ ಮದುವೆ ಆತ?
ಹ್ಞೂ ಕಣೆ ಸುಬಿ, ಹೆಂಗ್ ಕಾಣ್ತಿದ್ದಾರೆ? ಅಡ ಹಾರ ಎಲ್ಲ ಹಾಕ್ಕೊಂಡ್ ಬರ್ತಿದ್ದಾರೆ, ಜೊತೆಗೆ ನೀನೇ ಹಿಂಗ್ ಕೇಳ್ತೀಯಾ ಮದುವೆ ಆತ ಅಂತಂತಂದು. ಅಯ್ಯೋ ನನ್ ತಾಯಿ, ಏನ್ ಹಿಂಗ್ ತಮಾಷೆ ಮಾಡ್ತಿದೀಯಾ? ನೀನು ತಮಾಷೆನೂ ಅಲ್ಲ ಅಮಾಸೆನೂ ಅಲ್ಲ, ಕಣ್ಣಿಗೆ ಕಾಣ್ತಿದೆ ಇವಳೊಬ್ಬಳು.
ಏ ಅಲ್ಲಿ ಕಡೆ ಸೀತಕ್ಕ, ನೀನು ನಮಗೊಂದು ಮಾತು ಹೇಳಿಲ್ವಲ್ಲ ತಾಯಿ, ಮದುವೆ ಮಾಡ್ತಿದ್ದೀನಿ ಅಂತಂತಂದು ಹಂಗೆ ಹೋಗಿ ಮದುವೆ ಮಾಡ್ಕೊಂಬಂದು ಸುಬ್ಬಿ ಚನ್ನಿ ಬರ್ರಿ ಅಂತ ಕರ್ದು ಹಿಂಗೆ ತೋರಿಸ್ತೀಯಲ್ಲೇ? ಹಾ
ಏ ಅವ ಅರ್ಜೆಂಟ್ ಅರ್ಜೆಂಟ್ ಅತ್ಲ ಮಾಡತ್ಲಗೆ ಸುಮ್ಮನೆ ಆದತ್ಲಗೆ. ಅದೊಂದು ದೊಡ್ಡ ಕತೆ. ರವೆ ಬಂದದ್ದೇ ದೊಡ್ಡ ಇದಾಗಿತ್ತು ನೋಡು, ದೊಡ್ಡ ಸಾಹಸ ಮಾಡಿ ಬಂದದ ನಾಯಪ್ಪ ಮನೆಯಿಂದ. ಹೌದೇ? ಹ್ಞೂ ಕಣೆ, ಅವ್ರ ಅದಲ್ಲ ಆಕಿ ಗೌರಿ ಅಂಬಳ ಹುಡುಗಿ ಮದುವೆ ಮಾಡಕ್ಕೆ ಅದೇ ರೂಮ್ಗೆಲ್ಲ ಕೂಡ ಇದು ಅವನ್ನೆಲ್ಲ ಇದು ಮಾಡಿದ್ರು. ಹೆಂಗ ಅದು ಇದು ಮಾಡಕ್ಕೆ ತಪ್ಪಿಸ್ಕೊಂಡ್ ಬಂದು ಮಂತಕ್ ಬಂದದ್ದ. ಹೆಂಗ ಅತ್ಲಗೆ ಹಂಗು ಹಾಕುದು ಹಿಂಗು ಹಾಕುತ್ತೆ ಹದಿನೈದು ದಿನ ತರ ಟೈಮ್ ಕೊಟ್ಟಿದ್ರು. ಹೆಂಗ್ರು ಮುಚ್ಚಬೊಕ್ಕೆ ಪತ್ರ ಬರ್ಕೊಟ್ಟಿದ್ರು. ಹುಡುಗ ಹುಡುಗಿ ಒಪ್ಪಿದ್ಮೇಲೆ ಇನ್ನೇನು ಅಂತಂತಂದು ಕರ್ಕೊಂಡು ಹೋಗತ್ಲಗೆ ಮ್ಯಾಗ್ಲ್ಗುಡಿ ಐತಲ್ಲ ಗಣೇಶಂದು, ಆ ಮ್ಯಾಗ್ಲ್ಗುಡಿ ಕತ್ಲಗೆ ಮದುವೆ ಮಡಿಗೆ ಕರ್ಕೊಂಬಂದಿ ನೋಡವ.
ಉಯ್, ಇಷ್ಟೆಲ್ಲ ನಡೀತೆ
ಹ್ಞೂ ಕಣೆ
ತಾಯಿ, ಹಂಗನ ಮದುವೆ ಆಗ್ಲಿ ಬಿಡವ. ಹಂಗೆ ಜೋಡಿ ನಡ್ತಿದಂಗೆ ನಂದೇ ಕೊಂಡಂಗೆ ದೃಷ್ಟಿ ಬೀಳ್ತದಂಗೆ ಅಷ್ಟು ಚೆನ್ನಾಗೈತೆ ಕಣೆ ಸೀತಕ್ಕ ಜೋಡಿ ಹಂಗೆ ಹಂಗೆ ಎಷ್ಟು ಚೆನ್ನಾಗಿ ಕಾಣ್ತದೆ ಹಂಗೆ ಪಾರವಂತು ಹಂಗೆ ಗಮ್ ಗಮ್ ಕಣ್ಣ ಕಾಣ್ತದಂಗೆನೆ.
ಕಣೆ, ನಂಗಂತೂ ಬಾಳ ಬಾಳ ಖುಷಿ ಆತ ಕಣೆ. ಅಂದ್ರೂ ಒಂದ್ ಬೇಜಾರ್ ಕಣೆ, ನನ್ನ ಮಗಳ ಮದುವೆ ಹಿಂಗ್ ಮಾಡ್ಬಿಟ್ನಲ್ಲ ಅಂತಂತಂದು.
ಏ ಬಿಡು ಹೋಗ್ಲಿ, ನೀನು ಹೆಂಗ ಒಂದು ಆತಲ್ಲ, ಆ ನಿರ್ವಿಘ್ನವಾಗಿ ನಡೀತಲ್ಲ, ಆ ಸಮಾಧಾನವಾಗಿ ಇದ್ಬಿಡು ಅಷ್ಟೇ.
ಹೆಂಗ ಏನೇನ ಏನೇನ ಕತಿ ಆದ್ರೂ ಅತ್ಲಾಗಿ ಹೆಂಗತ್ಲಾಗಿ ಸಾಂಗವಾಗಿ ಮದುವೆ ಆತಲ್ಲ ಅತ್ಲಾಗಿ ಅದೇ ಸಮಾಧಾನ ಬಿಡಿಸಿತಕ್ಕತ್ಲಾಗಿ ನೀನೇನ್ ಯೋಚನೆ ಮಾಡ್ತೀಯ ಅತ್ಲಾಗಿ? ಹಾ, ನಾಲ್ಕು ಜನಕ್ಕೆ ಅನ್ನ ಹಾಕ್ದಂಗ ಹಂಗೆ ಮದುವೆ ಮಾಡಿದ್ವಲ್ಲ ಅಂತಂತಂದು.
ಅಯ್ಯೋ ಮುಂಚೆ ಹಾಕಿದ್ರೇನಾ, ಈಗಲೂ ಹೋಗಿ ಹಾಕೆ ತಾಯಿ, ಯಾರು ಬೇಡ ಅಂದ್ರು ನಾವು ಬರ್ತೀವಿ ಕಂಟ್ ಮಾಡಿ ತಿನ್ ಬರಕ್ಕೆ.
ಒಯ್ ಆಗ್ತಂಗಿರ್ತಾರ. ಅದಕ್ಕೆ ಸುಮ್ಮನತ್ಲಾಗೆ ನಾಡದ್ದು ಅದ್ರಾಗ ಪಾಯಸ ಮಾಡಿ ಒಂದಿಟ ಅಡಿಗೆ ಮಾಡೋಣ ಅಂತಂತಂದು ಕಣೆ ಅತ್ಲಾಗೆ. ಅದೇ ಬೇಕ್ ಬೇಕಾಗಿರೋದ್ನ ಅತ್ಲಾಗೆ ಕರ್ದತ್ಲಾಗೆ ಆ ಇದು ಮಾಡೋಣ ಅಂತಂತಂದು. ಆ ನೀವು ಬರ್ರಿ ಹೆಂಗ, ಹಾ ನಾಡದ್ದು ಅಡಿಗೆ ಮಾಡ್ತೀನಿ. ಹಾ ಅಡಿಗೆ ಮಾಡಕ್ ಬರ್ಬೇಕು ತಯಾರ. ಮತ್ತೆ ನೀವು ಮನೆಗೆ ಕುಕ್ಕರ್ಸ್ಕೊಂಡಿರ ಉಣ್ಣಕ್ ಬಂದಿರ ಆಮೇಲೆ ನೆಟ್ಟಿಗೆ.
ಬರ್ತೀವಿ ಬಿಡೆ ತಾಯಿ, ನೀನೇನು ಹಂಗಂತೀಯ?
ಓ ನೀ ಬಾರಿ ಕೆಲ್ಸ ಕಳ್ಳಿ ಕಣವ ನೀನು. ಆ ಅಲ್ಲಿ ಕರ್ದವ್ರೆ ಕೂಲಿಗೆ, ಇಲ್ಲಿ ಕರ್ದವ್ರ ಕೂಲಿಗೆ ಅಂತಂತಂದು ನೀನ್ ಮನೆಗೆ ಬರಲ್ಲ. ಆ ಲಾಸ್ಟಿಗೆ ರಾತ್ರಿಗೆ ಬರ್ತೀನಿ ನೀನು. ಅಯ್ಯ ಇಲ್ಲಿ ತಗಳೆ ತಾಯಿ, ಬರ್ತೀವಿ. ಬಂದ್ಬಿಟ್ಟು ಅಡಿಗೆ ಎಲ್ಲ ಮಾಡ್ಬಿಟ್ಟು ಬರ್ತೀವಿ ಹೇಳು. ಹ್ಞೂ ಬರ್ರವ. ಆ ಇವತ್ತು ಹೋಗಿ ನಾ ಒಂಚೂರು ರೇಷನ್ ಎಲ್ಲ ಬರ್ದು ನಮ್ಮ ಅಜ್ಜಿ ಕೈ ಕೊಟ್ಟು ಕಳಿಸ್ನಿ. ರೇಷನ್ ಗೀಷನ್ ತಗೊಂಬರ್ತತೆ ಅತ್ಲಾಗೆ ನಾಡದಿಟ್ಟು ಮಾಡ್ತೀನಿ ಹೇಳು. ಏನು ಜಾಸ್ತಿ ಹಚ್ಕೊಳಲ್ಲ ಕಣೆ. ಈಗ ನಾವು ದುಡ್ಡುಗಳದು ಅದು ಇದು ಒಂದ್ಸರಿ ಇದು ದುಡ್ಡು ಏನು ಜಾಸ್ತಿ ಪಚ್ಚ ಹಚ್ಕೊಳಲ್ಲ. ಒಂದಿಟ್ಟು ಪಾಯಸ, ಅನ್ನ ಸಾರು, ಕೋಸಂಬರಿ, ಹಾಂ ಪೊಲ್ಲೆ, ಹಾಂ ಒಂದಿಟ್ಟು ಹಪ್ಪಳ, ಸಂಡಿಗೆ ಅದು ಕರ್ದಿಕ್ಕಿ ಅದು ಈಟ್ ಹಂಗೆ ಸಿಂಪಲಾಗಿ ಮಾಡೋಣ ಅಂತಂತಂದು ಅತ್ಲಾಗೆ.
ಓ ಸೀತಕ್ಕ, ಅದಿರ್ಲಿ ಬಿಡು. ಈಗ ಇವರು ಮತ್ತೆ ಎಲ್ಲಿ ನಿಮ್ಮನೆ ಕರ್ಕೊಂಡು ಹೋಗ್ತಿದ್ಯಾ ಏನೋ ಅಲ್ಲಿಗೆ ಹೋಗ್ತಾರ ಈಗ?
ಅಯ್ಯ ನಮ್ಮನೆಗಲ್ಲವ, ಅಲ್ಲಿ ಹೋಗ್ತಾರೆ. ಅಲ್ಲಿ ಏನೇನು ಮಾತಾಡ್ತಾರೆ ಏನೋ ಗೊತ್ತಿಲ್ಲ, ಕರ್ಕೊಂಡು ಹೋಗ್ನಲ್ಲಿಗೆ.
ನೀನೇನು ಹೋಗ್ಬೇಡ ಸೀತಕ್ಕ, ಹಂಗೆ ಹೋಗ್ಬಾರ್ದು. ಅವರು ನೀನು ಕರೆದು ಬಟ್ಟೆ ಪಟ್ಟೆ ಹಾಕ್ಬೇಕು, ಅಲ್ಲಿವರೆಗೂ ತಾಯಾರು ಹೋಗಿಲ್ಲ ಜೊತೆಗೆ ಗಂಡ ಮನೆಗೆ. ನೀನು ಹೋಗ್ಬೇಡ, ಅವ್ರನ್ನೇ ಇಬ್ರು ಕಳಿಸು. ಏನು ಅವರೇ ನೂಲಿನ ಸಿಂಹನ ತಿಂದಾಕಿ? ಎಲ್ಲದು ಆಗಿದೆ, ಎಲ್ಲದು ಮಾಡಿದೆ, ಕಳಿಸು, ಅವರೇ ಹೋಕರಿ.
ಉಕ್ಕಣಂಬಾರಿ ನಿಮ್ಮ ಅಮ್ಮ ಕರ್ಕೊಂಡು ಹೋಗ್ಬೇಡ. ಆ ಹೆಂಗ? ಆ ನೀನೇ ಹೋಗಿ ಬರೋಗ್ ಹೋಗಿ. ಹೌದಲ್ಲೇ, ನಾನು ನೋಡಿ ನಾನೇ ಊರು ಕೆರೆಗೆಲ್ಲ ಹೇಳ್ತೀನಿ ಹಿಂಗೆ ಶಾಸ್ತ್ರ ಅಂತ, ಇವತ್ತು ನೀನು ನನಗೆ ಹೇಳಂಗಾತು. ನಾನು ಮದು ಮಗಳು ಮದುವೆ ಆಗಿದ್ದ ಖುಷಿಯಾಗಿ ಮರ್ತೇ ಬಿಟ್ಟು ನಾನು. ಕಣಿ ಮದುವೆ ಆಗಿರೋ ಹೊಸ ಹುಡುಗ ಹುಡುಗಿನ ಹೆಂಗೆ ಇಬ್ರು ಕಳ್ಸ, ಈ ಪರಿಸ್ಥಿತಿಗೆ ಹೆಂಗೆ ಕಳ್ಸೋಣ? ಏನೋ ನೀವು ಹೋಗ್ತೀರ ಅವ್ರ ಜೊತೆಗೆ?
ಥೋ, ನಾವು ಹೋಗ್ಬರಿತ್ತವ, ನಾವು ಅವತ್ತು ಅವನಿಗೆ ಶ್ರೀಕಂಠೇಗೌಡಿಗೆ ಹೆಂಗ್ ಬೇಕು ಹಂಗೆ ಬೈದ್ವಿ, ಅವಳು ಜೈಗೂ ಹೆಂಗ್ ಬೇಕು ಹಂಗೆ ಬೈದಿದ್ದೀವಿ. ಅವಳು ಹೋದೆ ಊರ್ ನಾಯಿ ಗುಡ್ತಾಳ ಅರ್ಧಂಗೆ ಆಡ್ತಾಳವ. ಅದು ಕರ್ದ ನಮಗೆ ಏನೋ ಅಂತಾಳೆ ಅಂತಂದಲ್ಲ ಸೀತಕ್ಕ. ಮತ್ತೆ ಆಮೇಲೆ ನಾವು ರಿಟರ್ನ್ ಏನೋ ಒಂದೇವು ಅಂತಂತಂದು ತಿರ್ಗಿ ನಾವು ಮಾತಾಡೋಣ, ಮತ್ತೆ ಆಮೇಲೆ ಅದನ್ನೇ ದೊಡ್ಡ ಇದು ಮಾಡೋಣ, ನಮ್ಮ ಪಾರಮ್ಮು ನಮ್ಮ ಕಾಲದ ಬೈಯೋಣ, ಜಗಳ ಮಾಡೋಣ ಯಾಕೆ ಅಂತಂತಂದು.
ಅಕ್ಕ ಬ್ಯಾಡ್ ಬೇಡ, ನಾನೇ ಹೋಗಿ ಬರ್ತೀನಿ, ನಾವೇ ಹೋಗ್ತೀವಿ ಹೇಳು. ಏನು ಅವ್ರೇನ್ ಮಾಡ್ತಾರೆ?
ಏ ಸುಬಕ ಚೆನ್ನಾಗ, ಏ ಅವ್ರೇನು ಮಾಡ್ತಾರೆ ತಗ, ನಾನು ಪಾರಿ ಹೋಗ್ತೀವಿ, ಏನು ಅದ್ರಾಗೇನು ಎದ್ರುಕೊಳೋದೈತಿ, ಬಿಟ್ಕೊಂಡ್ರೆ ಹೋಗ್ತೀವಿ, ಇಲ್ಲ ಅಂತಂತಂದ್ರೆ ನಮ್ದು ಹಳೆ ಮನೆ ಐತಲ್ಲ ಅಲ್ಲಿ ಊರೊಳಗೆ, ಅಲ್ಲಿ ಹೋಗ್ತೀವಿ ತೋಟದ ಮನೆಗೆ ಸುಮ್ಮನತ್ಲಾಗಿ.
ಅಯ್ಯ ಬಿಟ್ಕೊಂಡಿದ್ರೆ ನಮ್ಮನೇನು ಮುಚ್ಚಿದ್ದೇನಪ್ಪ, ಸುಮ್ ಬರ್ರಿ ನಮ್ಮ ಮನೆಗೆ. ಅವ್ರು ನೋಡ್ಕೊಂಡಿದ್ರೆ ನಾವೇ ನೋಡ್ಕೊತೀವಿ, ಏನ್ ನೀವಿಬ್ರು ನಮ್ಗೇನ್ ಭಾರ ಆಗಲ್ಲ, ಬರ್ರಿ ನಮ್ಮ ಮನೆಗೆ. ಬೇಡ ಕಣಮ್ಮ, ಆ ಕೊಟ್ಟೆನ್ನು ಕುಲಕ್ವರ್ಗೆ. ಆ ನಮ್ಗೇನೇ ಕಷ್ಟ ಬರ್ಲಿ ಏನೇ ಸುಖ ಬರ್ಲಿ ನಾನು ರವಿ ಜೊತೆಗೆ ಇರ್ತೀವಿ. ಆ ಊರೊಳಗೆ ಅವ್ರ ಮನೆ ಐತಂತಲ್ಲ ಸಣ್ಣದು, ಅದೇನು ಹಂಗೇನು ಬಿದ್ದೋಗಂಗಿಲ್ಲ, ಒಂಚೂರು ಹಳೆದಾಗಿದೆ, ಅದ್ರಾಗೆ ಇರ್ತೀವಿ ಹೇಳು, ಏನಾಗಲ್ಲ. ನಮ್ಮ ಪಾರಿ ಅದು ಮನೆ ಅಷ್ಟು ದೂರ ಐತವ ಊರಿಂದ, ಭಯವಾಕುತ್ತೆ. ಆ ನೀವಿಬ್ರೇ ಹೆಂಗೆ ಅಂತಂತಂದು.
ಏ ಅದೇನು ದೂರ ಐತದೆ, ಒಂದು ಅರ್ಧ ಕಿಲೋಮೀಟ್ರ್ ಐತೆ ಊರಿಂದ. ಏನು ತಗ ನೀವು ಹೋಗ್ತಾ ಬರ್ತಾ ಇರ್ತೀರ ದನ ಆಡ್ಸೋಕ್ಕೆ, ಅದಕ್ಕೆ ಇದಕ್ಕೆ ಬರ್ತಿರ್ತೀರಿ ಹೊಲ್ತಕ್ಕೆ, ಹೆಂಗೆ ಹಾಕುತ್ತೆ ನಮ್ಮ ಹೊಲದ ಪಕ್ಕ ಅಂದ್ರೆ ನಿಮ್ಮದು ಹೊಲಿರೋದು.
ಹ್ಞೂ ಅದೇನೋ ನಿಜನಪ್ಪ, ಬರ್ತಿರ್ತೀವಿ. ಏ ಬಿಡಿಸಿದಕ್ಕೆ ಎದ್ರು ಬೇಡ, ನಾವು ಹೋಗ್ತಿರ್ತೀವಲ್ಲ ಹೊಲ್ದಕ್ಕೆ ಕೂಲಕ್ಕೆ ಅದಕ್ಕೆ ಇದಕ್ಕೆ ಪಾರಮ್ಮನ ಓದೋದಾಗ ಓದೋದ ಬಂದು ಮಾತಾಡ್ಸ್ಕೊಂಡಿರ್ತೀವಿ ನಾವೇನು, ಅದಕ್ಕೆ ಏನು ಎದ್ರಕಂತೀಯ?
ಸುಮ್ಮನೆ ನೀವು ಸಂದೆ ಸಾಯೋದ್ಕಿಂತ ಸುಮ್ಮನೆ ಹೋಗಿ ಇಬ್ರು ಜೊತೆ ಜೊತೆಗೆ ಇರ್ಲಿ ಸುಮ್ಮನೆ ಸಿದಕ. ಇದು ಹೊಸ ಮದುವೆ ಆಗಿರ್ತವೆ ಇವು, ಇಲ್ಲಿ ಏನಾಗ ರೊಂಬ ಪ್ರಾಮಾಣ್ಯ ತೆಗಿತವೆ ಯಾತಿಗೆ ಸುಮ್ಮನೆ.
ಹ್ಮ್ ಅದೇನೋ ನಿಜ.
ಸಿದಕ ದೇವಸ್ಥಾನಕ್ಕೆಲ್ಲ ಕರ್ಕೊಂಡು ಹೋಗಿದ್ದೆ?
ಏ ಉಕಡೆ ಬರ್ತಾ ಶಿವಪ್ಪನ ಗುಡಿ ಐತಲ್ಲ, ಗುಡಿ ಕರ್ಕೊಂಡು ಹೋಗಿ ಮಗತಿ ಮಡ್ಸ್ಕೊಂಡು ಕರ್ಕೊಂಡ್ ಬಂದೆ ಅತ್ಲಾಗೆ.
ರತ್ನ ಗಿತ್ನ ಮಾಡಿದ್ರು ಹೆಂಗೆ?
ಥಾ ಯಾರ ಹತ್ನೀರು ಇಲ್ಲ ಎಂತದಿಲ್ಲ ನೋಡಮ್ಮ. ಈಗ ಫಸ್ಟ್ ಅವ್ರ ಮನೆಗೆ ಅವ್ರನ್ನ ಸೇರಿಸ್ಬಿಡೋಣ ಅಂತ ಅಂದ್ಕೊಂಡೆ, ನೀ ನೋಡ್ರಿ ಈಗ ಹೋಗ್ಬಾರ್ದು ಅಂತಂದೆ. ಈಗ ಏನಾಕುತ್ತೇನೋ ಇವ್ರನ್ನ ಇಬ್ರನ್ನೇ ಕಳ್ಸಿ ನಮಗೆ ಇಲ್ಲಿ ಜೀವ ತಡಿಯಲ್ಲ, ಅವು ಏನೇನಾಯ್ತೋ ಏನೇನಿಲ್ಲ ಅಂತಂತಂದು ನೋಡೋದು ಏನಾಕುತ್ತೆ ಅಂತಂತಂದು.
ಏ ಕಳಿಸು, ಅವ್ರ ಮನೆಗೆ ಅವರು ಅವ್ರು ಯಾಕೆ ಎದಕ್ಕಂತಾರೆ?
ಹ್ಮ್ ಕಳಿಸ್ತೀನಿ ನೋಡ್ರಿ. ನಮ್ಮ ಪಾರಿ ನಮ್ಮ ರವಿದು ಮದುವೆ ಆಗಿರೋದು ನಮ್ಮಲ್ಲಿ ಹೆಂಗಸ್ರಿಗೂ ನಮ್ಮಲ್ಲಿ ಗಂಡಸ್ರಿಗೂ ಎಲ್ಲಾರ್ಗು ಖುಷಿ ಆಗ್ಬಿಟ್ಟೈತೆ, ನಮ್ಮಲ್ಲಿ ಜನತೆಗೆಲ್ಲ ಖುಷಿ ಆಗ್ಬಿಟ್ಟೈತೆ. ನಿಮ್ಗೂ ಖುಷಿ ಆಗಿದೆಯಾ? ನಿಮ್ಗೂ ಖುಷಿ ಆಗಿದೆ? ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಯಾರೂ ನಮ್ಮ ಪಾರಿ ರವಿಗೆ ವಿಶೇಷ ತಿಳಿಸಿಲ್ವಲ್ಲ, ಆ ಎಲ್ಲರೂ ಅವ್ರ ಮದುವೆಗೆ ಆ ವಿಶೇಷ ತಿಳಿಸಿ. ನೋಡ್ತಾ ಇರಿ, ಕತೆ ಹೀಗೆ ಮುಂದಕ್ತಿರುತ್ತೆ. ನಿಮಗೆ ವಿಡಿಯೋ ಇಷ್ಟವಾದಲ್ಲಿ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಏನು ಮಾಡಬೇಕು, ನಾನು ಸಪೋರ್ಟ್ ಮಾಡಬೇಕು. ಧನ್ಯವಾದಗಳು.